ತಮ್ಮ ತಮ್ಮ ಹೊಲಗಳಲ್ಲಿ ಆ, ಕೃಷಿ ಚಟುವಟಿಕೆಯಲ್ಲಿ ಉದಾಹರಣೆಗೆ ಕಳೆ ತೆಗಿಬೇಕಾದ್ರೆ, ಮತ್ತೆ ಬದನೆ ಗಿಡಕ್ಕೆ, ಟೊಮೆಟೊ ಟೊಮೆಟೊ ಗಿಡಕ್ಕೆ, ಮೆಣಸಿನ ಗಿಡಕ್ಕೆ ಇವಕ್ಕೆಲ್ಲ ನೀರು ಕಟ್ತಿರ್ಬೇಕಾದ್ರೆ, ಆಮೇಲೆ ಬಣವೆದಲ್ಲಿ ಬಂದ್ಬಿಟ್ಟು ಆ, ಹುಲ್ಲನ್ನ ತಗೋಬೇಕಾದ್ರೆ, ಹೀಗೆ ಕೃಷಿ ಕಾರ್ಯಕ್ರಮಗಳಲ್ಲಿ, ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿರುವಾಗ ಆಕಸ್ಮಿಕವಾಗಿ ಏನಾದ್ರೂ ಹಾವು ಕಚ್ಚಿದಲ್ಲಿ, ಕಚ್ಚಿ ಮರಣ ಹೊಂದಿದ ಸ- ಸಮಯದಲ್ಲಿ ಆ ಕುಟುಂಬದ, ಆ ರೈತ ಕುಟುಂಬದ ವಾರಸುದಾರಿಗೆ ಸರ್ಕಾರದ ವತಿಯಿಂದ ಎರಡು ಲಕ್ಷಗಳ ಒಂದು ಪರಿಹಾರ ಧನವನ್ನ ನೀಡಲಾಗ್ತಾ ಇದೆ. ಇನ್ನು ಇದಾದ ಮೇಲೆ ಅಪ್ಪಿತಪ್ಪಿ ಆಕಸ್ಮಿಕ ಮರಣ ಅಂತ ಹೇಳ್ತೀವಿ, ರೈತರಿಗೆ ಆಕಸ್ಮಿಕ ಮರಣ ಅಂತ. ಈಗ ತೆಂಗಿನ ಮರನ ತೆಂಗಿನಕಾಯಿ ಕೀಳಿ ಕತ್ತಿರ್ತಾರೆ, ಅಡಿಕೆ ಮರದಲ್ಲಿ ಅಡಿಕೆ ಕಾಯಿನ ಕೀಳಿ ಕತ್ತಿರ್ತಾರೆ, ಹಾಗೇನೆ ಹುಣಸೆ ಮರದಲ್ಲಿ ಹುಣಸೆ ಹಣ್ಣು ಬಳಲಿಕ್ಕೆ ಹತ್ತಿರ್ತಾರೆ. ಇಂಥ ಒಂದು ಸಂದರ್ಭಗಳಲ್ಲಿ ನಾವು ಆ, ಆಕಸ್ಮಿಕ ಮರಣ, ಕಾಲ್ಜಾರಿ ಬಿದ್ದ ಬಿದ್ದು ಮೃತರಾದಲ್ಲಿ ಅಂತಹ ಕುಟುಂಬದ ರೈತರ ಕುಟುಂಬದ ವಾರಸುದಾರರಿಗೆ ಇಲ್ಲಿಯೂ ಸಹ ಎರಡು ಲಕ್ಷ ರೂಪಾಯಿಗಳ ಒಂದು ಪರಿಹಾರ ಧನವನ್ನ ನೀಡಲಾಗ್ತಾ ಇದೆ. ಇನ್ನು ಇದೆಲ್ಲ ಆದ ಮೇಲೆ ಸಾಮಾನ್ಯವಾಗಿ ಬೆಳೆ ಕಟಾವಾದ ಮೇಲೆ ಬರ್ತಕ್ಕಂಥ ಮೇವನ್ನ ಅವರು ಬಣವೆ ಹಾಕೊಂತಾರೆ. ಬಣವೆ ಹಾಕೊಂಡಾಗ ಆ ಒಂದು ಆ ಬಣವೆ ಏನಾದರೂ ಅಪ್ಪಿತಪ್ಪಿ ಆಕಸ್ಮಿಕವಾಗಿ ಬೆಂಕಿಗೆ ತಗಲಿ ಅದು ಬಣವೆ ಏನಾದರೂ ಸುಟ್ಟು ಹೋದ ಒಂದು ಸಂದರ್ಭಗಳಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರದವರೆಗೂ ಸಹ ನಮಗೆ ಸರ್ಕಾರದವರು ಒಂದು ಪರಿಹಾರವನ್ನ ಆ, ನೀಡ್ತಾರೆ. ಇನ್ನು ಈ ಒಂದು ಈ- ಇದಕ್ಕೆ ಸಂಬಂಧಪಟ್ಟಂತೆ ಬಿಟ್ಟರೆ ಮುಖ್ಯವಾಗಿರ್ತಕ್ಕಂಥ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ನಾವೇನ್ ಮಾಡ್ತೀವಿ, ರೈತರಿಗೆ ಬಿತ್ತನೆ ಬೀಜನ ನಾವು ವಿತರಣೆ ಮಾಡ್ತೀವಿ. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಬಿತ್ತನೆ ಬೆಳೆ ವಿತರಣೆ ಮಾಡೋಕ್ಕಾದ್ರೆ ಇಲ್ಲಿ ಕೆಲವು ಸಂದರ್ಭಗಳಲ್ಲಿ ನಮಗೆ ನಿಜ ಚೀಟಿ ಬಿತ್ತನೆ ಬೀಜನ ವಿತರಣೆ ಮಾಡ್ತೀವಿ, ಪ್ರಮಾಣಿತ ಬಿತ್ತನೆ ಬೀಜನ ವಿತರಣೆ ಮಾಡ್ತೀವಿ. ಆ ಐದು ಹೋಬಳಿಗಳಲ್ಲೂ ಮುಂಗಾರು ಹಂಗಾಮು ಪ್ರಾರಂಭ ಆದ ತಕ್ಷಣಕ್ಕೆ ಸರ್ವೇ ಸಾಮಾನ್ಯ ನಾವು ಮೇ ಎರಡನೇ ವಾರದಿಂದ ನಾವು ಬಿತ್ತನೆ ಬೀಜನ ಪ್ರಾರಂಭ ಮಾಡಿ ಆಗಸ್ಟ್ ಮೂವತ್ತೊಂದನೇ ತಾರೀಕು ಅಂತ್ಯದವರೆಗೂ ಸಹ ನಮ್ಮ ರೈತ ಬಾಂಧವರಿಗೆ ಬಿತ್ತನೆ ಬೀಜಗಳನ್ನ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡ್ತೀವಿ. ಇದು ಸಹ ಒಂದು ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮ ಅಂತಕ್ಕಂಥ ಒಂದು ಇರುತ್ತೆ. ಇದಾದ ಮೇಲೆ ನಮಗೆ ಆಗ ಈಗಾಗಲೇ ಹೇಳಿದ ರೀತಿಯಲ್ಲಿ ಈ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ಹಾಗೆಯೇ ಲಘು ಪೋಷಕಾಂಶಗಳ ನಿರ್ವಹಣೆ ಅಂತಕ್ಕಂಥವು ಸಹ ಇವೆಲ್ಲ ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ ಅಂತಕ್ಕಂಥ ಒಂದು ಆ, ಕಾರ್ಯಕ್ರಮದಡಿ ಇವೆಲ್ಲ ಬರ್ತವೆ, ಎಲ್ಲ ರಾಜ್ಯ ವಲಯ ಯೋಜನೆಗಳು. ಇನ್ನು ಸಾಮಾನ್ಯವಾಗಿ ಆ, ಬಹಳಷ್ಟು ಇದು ವಿಶೇಷವಾಗಿರ್ತಕ್ಕಂಥ ಒಂದು ರೈತರಿಗೆ ನಾವು ಸಹಾಯಧನ ಅಂತ ಹೇಳಿಕ್ ಬರೋದಿಲ್ಲ, ಇದು ನಾವು ಪರಿಹಾರಧನ ಅಂತ ಹೇಳ್ತೀವಿ. ಯಾಕಂದ್ರೆ ಇದು ರೈತರ ಆತ್ಮಹತ್ಯೆ, ಹಾವು ಕಡಿತ, ಆಕಸ್ಮಿಕ ಮರಣ ಮತ್ತು ಬಣವೆಗೆ ಏನಾದರೂ ಬೆಂಕಿ ಬಿದ್ದಾಗ ಅದಕ್ಕೆ ಪರಿಹಾರ ನೀಡ್ತಕ್ಕಂಥ ಒಂದು ಆ, ಇದೊಂದು ಕಾರ್ಯಕ್ರಮ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರೈತ ಬಾಂಧವರು ಕೃಷಿಗೆ ಸಾಲ ಮಾಡಿರ್ತಾರೆ ಬ್ಯಾಂಕ್ಗಳಿಂದ, ಅಧಿಕೃತ ಬ್ಯಾಂಕ್ಗಳಿಂದ ಸಾಲ ಮಾಡಿಕೊಂಡು ಅವರು ವ್ಯವಸಾಯ ಮಾಡ್ತಾ ಇರ್ತಾರೆ. ಯಾವಾಗ ಬೆಳೆ ಆ ಕೈಗೆ ಸಿಗೋದಿಲ್ವೋ ಆ ಸಮಯದಲ್ಲಿ ಮನನೊಂದ್ಬಿಟ್ಟು ಸಾಲ ತೀರಿಸ್ಲಿಕ್ಕಾಗದಂಥ ಸಮಯದಲ್ಲಿ ಆಕಸ್ಮಿಕವಾಗಿ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಸಂದರ್ಭಗಳಲ್ಲಿ ಆ ಅರ್ಹ ಕುಟುಂಬದ ರೈತರ ಕುಟುಂಬದ ವಾರಸುದಾರರಿಗೆ ಸರ್ಕಾರದಿಂದ ರು ಐದು ಲಕ್ಷಗಳ ಒಂದು ಪರಿಹಾರ ಧನವನ್ನ ನೀಡಲಾಗುತ್ತೆ. ಇದು ರೈತರ ಆತ್ಮಹತ್ಯೆ ಸಂಬಂಧಪಟ್ಟಿದ್ದು. ಹಾಗೇನೆ ಮತ್ತೊಂದು ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇರ್ತಕ್ಕಂಥ ಯೋಜನೆ ಇವತ್ತು ನಮ್ಮ ಆ, ಶಿರಾ ತಾಲೂಕಿನಲ್ಲಿ ಮಳೆ ಆಗ್ತಕ್ಕಂಥ ಸ್ವಲ್ಪ ಬಹಳಷ್ಟು ವ್ಯತ್ಯಾಸ. ಬಂದ್ರೆ ಮಳೆ ಕಂಟಿನ್ಯೂಸ್ ಬರುತ್ತೆ, ಬರಲಿಲ್ಲ ಅಂದ್ರೆ ಮಳೆ ಬರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ರೈತರಿಗೆ ಏನಪ್ಪಾ ಅಂದ್ರೆ ಎಲ್ಲ ಒಂದ್ ಕಡೆಗೆ ಈ ಲಘು ನೀರಾವರಿ ಯೋಜನೆ ಅಂತಕ್ಕಂಥ ಬಹಳಷ್ಟು ಸಹಾಯ ಆಗ್ತಾ ಇದೆ. ರೈತ ಬಾಂಧವರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಐದು ಹೋಬಳಿಗಳಲ್ಲಿ ರೈತ ಸಂಪರ್ಕಗಳಲ್ಲಿ ಭೇಟಿ ಕೊಟ್ಟು ನನಗೆ ಈ ತರ ಘಟಕ ಬೇಕು, ಲಘು ಲಘು ನೀರಾವರಿ ಘಟಕ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೆಚ್ಚು ಜನರು ಈ ಒಂದು ಯೋಜನೆಯಲ್ಲಿ ಬರ್ತಾರೆ. ಇಲ್ಲಿ ಸಾಮಾನ್ಯ ವರ್ಗದ ರೈತರಿಗೂ, ಪರಿಶಿಷ್ಟ ಜಾತಿ ರೈತರಿಗೂ, ಪರಿಶಿಷ್ಟ ವರ್ಗದ ರೈತರಿಗೂ ಸಹ ಎಲ್ಲರಿಗೂ ಸಹ ಶೇಕಡ ತೊಂಬತ್ತರ ರಿಯಾಯಿತಿ ದರದಲ್ಲಿ ಗರಿಷ್ಠ ಆ ಒಂದು ಲಘು ನೀರಾವರಿ ಘಟಕಗಳನ್ನ ಈ ಒಂದು ಖರೀದಿಸ್ಲಿಕ್ಕೋಸ್ಕರ ಇಲ್ಲಿ ಸಹಾಯಧನವನ್ನ ನೀಡಲಾಗುತ್ತೆ. ಹಾಗಾಗಿ ನಾವು ಸಹ ಯಾವುದೇ ಒಂದು ಕಾರ್ಯಕ್ರಮ ಆದರೂ ನಮ್ಮ ತಾಲೂಕಿನ ರೈತ ಬಾಂಧವರು ಈ ಒಂದು ಸವಲತ್ತುಗಳನ್ನ ಪಡೆದುಕೊಳ್ಳುವಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಇವನ್ನೆಲ್ಲವನ್ನು ಸಹ ರೈತ ಬಾಂಧವರಿಗೆ ನಾವು ತಿಳಿಸ್ಕೊಡ್ತೀವಿ. ಹಾಗೇನೆ ಹೆಚ್ಚಿನದಾಗಿ ಏನಾದರೂ ಇನ್ನೂ ಹೆಚ್ಚಿನ ಒಂದು ವಿವರಗಳು ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ, ನಿಮ್ಮ ನಿಮ್ಮ ಹೋಬಳಿಯ ರೈತ ಸಂಪರ್ಕ ಕೇಂದ್ರ, ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರ ಒಂದು ಆ ಕಚೇರಿ ಐತೆ. ಕಚೇರಿಯಲ್ಲಿ ನೀವು ಸಂಪರ್ಕ ಮಾಡಿಕೊಂಡ್ರೆ ಇವತ್ತು ಎಲ್ಲಾ ಸವಲತ್ತುಗಳನ್ನು ನೀವು ಪಡೆದುಕೊಳ್ಬೋದು. ಇನ್ನು.